ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸಿಎಂ ಆದಂತಹ siddaramaiah ಅವರು gruha lakshmi ಸೇರಿ congressನ 5 ಗ್ಯಾರಂಟಿಗಳು ಏನಿವೆ ಅಂತಂದ್ರೆ gruha lakshmi, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆ ಮತ್ತೆ ಗೃಹ ಜ್ಯೋತಿ ಯೋಜನೆ, 5 guarantee ಯೋಜನೆಯ ಫಲಾನುಭವಿಗಳಿಗೆ ಸಿಎಂ ಆದಂತಹ siddaramaiah ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಇಷ್ಟು ದಿನ ಆದ್ಮೇಲೆ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ ನೀವು ಕೇಳ್ಬೋದು, ಅದಕ್ಕೆ ಕಾರಣ ಕೂಡ ಇರುವಂತದ್ದು. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ congress ಪಕ್ಷ karnataka ದಲ್ಲಿ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದಿರುವಂತದ್ದು. ಅಂದ್ರೆ ಇದೇ ಮೇ 20ನೇ ತಾರೀಕಿಗೆ congress ಪಕ್ಷ ಅಧಿಕಾರಕ್ಕೆ ಬಂದು karnataka ದಲ್ಲಿ ಒಂದು ವರ್ಷ ಕಂಪ್ಲೀಟ್ ಆಗಿರುವಂತದ್ದು, ಒಂದು ವರ್ಷ ಪೂರ್ಣ ಆಗಿರುವಂತದ್ದು. ಸೊ ಇದರ ಒಂದು ಹಿನ್ನೆಲೆಯಲ್ಲಿ ಆ ಸಿಎಂ ಆದಂತ siddaramaiah ಅವರು ಎಲ್ಲಾ ಯೋಜನೆ ಅಂದ್ರೆ 5 guarantee ಯೋಜನೆಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಉಚಿತವಾಗಿ ನೋಟಿಫಿಕೇಶನ್ಸ್ ಬರುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, congressನ 5 guarantee ಯೋಜನೆಗಳು ಏನಿವೆ ಅಂತಂದ್ರೆ ಅನ್ನಭಾಗ್ಯ, gruha lakshmi, ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆ, ಗೃಹ ಜ್ಯೋತಿ ಯೋಜನೆ. ಈ 5 guarantee ಯೋಜನೆಗಳು ಹೆಚ್ಚು ದಿನಗಳ ಕಾಲ ಇರೋದಿಲ್ಲ ಅನ್ನುವಂತಹ ಒಂದು ವಾದ ವಿವಾದಗಳು ನಡೀತಾ ಇತ್ತು. ಎಷ್ಟು ದಿನ ಈ ಒಂದು ಉಚಿತವಾಗಿ ಹಣವನ್ನ ಕೊಡೋದಾಗಿರ್ಬೋದು ಅಥವಾ ಬಸ್ನಲ್ಲಿ ಮಹಿಳೆಯರು ಪ್ರಯಾಣ ಮಾಡೋದಾಗಿರ್ಬೋದು. ಸೊ ಈ ರೀತಿಯಾಗಿರುವಂತಹ ಯೋಜನೆಗಳು ಎಷ್ಟು ದಿನ ಕೊಡೋದಕ್ಕೆ ಆಗುತ್ತೆ? ಸೊ ಇದೆಲ್ಲ ಲೋಕಸಭಾ ಚುನಾವಣೆಯವರೆಗೂ ಮಾತ್ರ, ಸೊ ಅಲ್ಲಿವರೆಗೂ ಮಾತ್ರ ಈ ಒಂದು ಉಚಿತ ಸ್ಕೀಮ್ ಗಳನ್ನ ಕೊಡ್ತಾರೆ. ಅದಾದ ನಂತರ ಉಚಿತ ಸ್ಕೀಮ್ ಗಳನ್ನ ರದ್ದು ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ. ಸೊ ಯಾವ್ದಾದ್ರು ಒಂದು ಕಾರಣವನ್ನ ಹೇಳಿ ರದ್ದು ಮಾಡ್ತಾರೆ ಅನ್ನುವಂತಹ ವಾದ ವಿವಾದಗಳು ಸೊ ನಡೀತಾ ಇತ್ತು, ವಿರೋಧ ಪಕ್ಷದವರು ಮಾಡ್ತಾ ಇದ್ರು. ಸೊ ಇದನ್ನು ಗಮನಿಸಿದಂತಹ ಸಿಎಂ ಆದಂತಹ siddaramaiah ಅವರು ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಅಥವಾ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಏನಕ್ಕೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಸೊ congress ಪಕ್ಷ ಅಧಿಕಾರಕ್ಕೆ ಬಂದು ಒಂದು ವರ್ಷ ಪೂರ್ಣವಾಗಿದೆ. ಸೊ ಇನ್ನು ಮುಂದೆನೂ ಕೂಡ ಈ ಒಂದು guarantee ಯೋಜನೆಗಳು ಮುಂದುವರಿಯುತ್ತಾ ಇಲ್ವಾ, ಅಥವಾ ವಿರೋಧ ಪಕ್ಷದವರು ಹೇಳಿದಾಗೆ ಒಂದು ವರ್ಷ ಆದ್ಮೇಲೆ ಅಥವಾ ಲೋಕಸಭಾ ಚುನಾವಣೆ ಆದ್ಮೇಲೆ ಈ ಒಂದು ಗ್ಯಾರಂಟಿಗಳು ಸ್ಥಗಿತ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, congressನ ಈ 5 guarantee ಯೋಜನೆಗಳು ಏನಿವೆ, ಈ ಒಂದು ಯೋಜನೆಗಳು ಸೊ ಲೋಕಸಭಾ ಚುನಾವಣೆಯ ನಂತರ ಸ್ಥಗಿತ ಆಗುತ್ತೆ. ಅಂದ್ರೆ ಈ ಒಂದು ಲೋಕಸಭಾ ಚುನಾವಣೆ ಆದ ನಂತರ 5 guarantee ಯೋಜನೆಗಳು ರದ್ದಾಗುತ್ತೆ, ಸೊ ಸ್ಟಾಪ್ ಮಾಡ್ತಾರೆ ಅನ್ನುವಂತಹ ಒಂದು ಆರೋಪವನ್ನು ಸೊ ವಿರೋಧ ಪಕ್ಷದವರು ಮತ್ತೆ ಬೇರೆ ಬೇರೆಯವರು ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಅವರ ಊಹೆ ಅಷ್ಟೇ. ಸೊ ಅವರು ಊಹೆ ಮಾಡ್ತಾ ಇದ್ದಾರೆ. ಸೊ ಆದ್ರೆ ಯಾವುದೇ ಕಾರಣಕ್ಕೂ ಈ 5 guarantee ಯೋಜನೆಗಳು ಏನಿದೆ karnataka ದಲ್ಲಿ ಮುಂದುವರಿಯುತ್ತೆ, ಲೋಕಸಭಾ ಚುನಾವಣೆ ಆದ ನಂತರವೂ ಕೂಡ ಮುಂದುವರಿಯುತ್ತೆ. ಸೊ ಅಂತ ಇಲ್ಲಿ ಸಿಎಂ ಆದಂತ siddaramaiah ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಹಾಗಾಗಿ ಇಲ್ಲಿ 5 ಯೋಜನೆಗಳ ಫಲಾನುಭವಿಗಳಿಗೆ ಒಂದು ರೀತಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಒಂದು ವರ್ಷ ಪೂರ್ಣಗೊಂಡ ನಂತರವೂ ಕೂಡ ಸೊ ಈ ರೀತಿಯಾಗಿ ಒಂದು ಸ್ಪಷ್ಟನೆಯನ್ನ ಕೊಡ್ತಿರೋದ್ರಿಂದ ಎಲ್ಲಾ ಯೋಜನೆಗಳ ಫಲಾನುಭವಿಗಳಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಓಕೆ ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.